ಖಾಸಗಿ ಫೈನಾನ್ಸ್ ಕಂಪನಿಗಳ ಹಾವಳಿಗೆ ರಾಜ್ಯದ ಜನತೆ ನರಳಿ ನರಳಿ ಬೆಂಡಾಗಿದ್ದಾರೆ. ಒಂದೊಂದೇ ಪ್ರಕರಣಗಳು ಹೊರ ಬರ್ತಾ ಇದೆ. ಹಾವೇರಿಯಲ್ಲೂ ಕೂಡ ಒಂದು ಫೈನಾನ್ಸ್ ಕಂಪನಿಯ ಕರ್ಮಕಾಂಡ ಬಟಾ ಬಯಲಾಗಿದೆ. ಅವಾಗ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಿಯ ವೀಕ್ಷಕರೇ, ಕರುನಾಡಲ್ಲಿ ಕಿಲ್ಲರ್ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಟ್ಟಹಾಸ ಮೆರೆಯುತ್ತಿವೆ. ಬಡ್ಡಿ ಬಡ್ಡಿ ಅಂತ ಸಾಲಗಾರರ ಮರ್ಯಾದೆಯನ್ನ ಹರಾಜಾಗ್ತಿವೆ. ದುಡ್ಡು ದುಡ್ಡು ಅಂತ ಬಡ ಜನರ ಜೀವನ ಹಿಂಡುತ್ತಿವೆ. ಆದ್ರೆ ಇಲ್ಲೊಂದು ಕಿತ್ತೋದ್ ಮೈಕ್ರೋ ಫೈನಾನ್ಸ್ ಸಾಲ ಕೊಡದೆ ಬಡ್ಡಿ ವಸೂಲಿ ಮಾಡಿದೆ. ಫೈನಾನ್ಸ್ ಹಾವಳಿಗೆ ಹಾವೇರಿ ಕುಟುಂಬ ಕಂಗಾಲು. republic kannada ವರದಿ ಬೆನ್ನಲ್ಲೇ ತನಿಖೆಗೆ ಡಿಸಿ ಆದೇಶ. ಹಾವೇರಿಯ ಖಾಸಗಿ ಫೈನಾನ್ಸ್ನಲ್ಲಿ ಸಾಲಕ್ಕೆ ಅರ್ಜಿ ಹಾಕಿದ ಕುಟುಂಬ ಅತ್ತ ಹಣವೂ ಇಲ್ಲದೆ ಸಾಲವೂ ಸಿಗದೆ ಒದ್ದಾಡ್ತಿದ್ದಾರೆ. ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ಶರಣಯ್ಯ ಹಾಗೂ ನಿರ್ಮಲ ದಂಪತಿ 40 ಲಕ್ಷ ಸಾಲಕ್ಕೆ ಅರ್ಜಿ ಹಾಕಿದ್ರು. ಆದ್ರೆ ಫೈನಾನ್ಸ್ ಸಂಸ್ಥೆ ಸಾಲ ನೀಡದೆ 10 ತಿಂಗಳ ಕಂತು ಕಟ್ಟಿಸಿಕೊಂಡಿದೆ. ಹಣದ ಚೆಕ್ ಅನ್ನು ಫೋನ್ನಲ್ಲಿ ತೋರಿಸಿ ನಿರ್ಮಲ ದಂಪತಿಗೆ ಯಾಮಾರಿಸಿದೆ. 40 ಲಕ್ಷ ಸಾಲಕ್ಕೆ 4,70,000ವನ್ನ ಈರಯ್ಯ ದಂಪತಿ ಕಟ್ಟಿದೆ. ಆದ್ರೂ ಸಾಲ ನೀಡದಕ್ಕೆ ಫೈನಾನ್ಸ್ ಕಂಪನಿ ಮುಂದೆ ದಂಪತಿ ಕಾದು ಕುಳಿತಿದ್ರು.
ನೀವು ಲೋನ್ ಕಟ್ಟಬೇಕಮ್ಮ ಅಂತಂದ್ವಿ ಸರ್. ನಾವಿನ್ನೂ ಲೋನ್ ತೊಗೊಂಡೇ ಇಲ್ಲ, ಹೆಂಗೆ ಕಟ್ಟೋದಂದ್ರೆ ಮತ್ತೆ ಕ್ಯಾನ್ಸಲ್ ಆಕತ್ತಮ್ಮ ಅದು ಲಾಗಿನ್ ಮಾಡಿದ್ದು, ನೀವು ಕಟ್ರಿ, ನಿಮ್ಮ ದುಡ್ಡಿಗೇನು ನಾವು ಧಕ್ಕೆ ಕೊಡೋಂಗಿಲ್ಲ, ನೀವು ಯಾವಾಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂತೀವಿ ಅವಾಗ ನಾವು ಬಂದು ಚೆಕ್ ಕೊಡ್ತೀವಿ ಅಂತ ಹೇಳಿದೆವು ಸರ್. ಅದು ಆಕ್ಸಿಡೆಂಟ್ ಸ್ವಲ್ಪ ಆಗಲಿಲ್ಲ ಸರ್, ನಮ್ಮ ಮನೆಯವ್ರು ಎರಡು ಕೈನೂ ಫ್ರ್ಯಾಕ್ಚರ್ ಆದವು, ನಂದು ಒಂದು ಕೈ ಮುರಿದು ಬಿಡ್ತು ಸರ್. ನಮ್ಗೆ ಒಂದು 6 ತಿಂಗಳ ಫುಲ್ ಈ ಕಡೆ ಬರೋಕ್ಕಾಗಲಿಲ್ಲ ಸರ್. ಆಮೇಲೆ ಈಗ ಡಿಸೆಂಬರ್ದೊಳಗೆ ನಾವು 19ಕ್ಕೆ ಎಲ್ಲ ದುಡ್ಡು ರೆಡಿ ಮಾಡ್ಕೊಂಡು ರಿಜಿಸ್ಟ್ರೇಷನಿಗೆ ಬಂದ್ವಿ ಸರ್.
ಫೈನಾನ್ಸ್ ಕಂಪನಿ ಬಳಿ ಕಾಯುತ್ತಿದ್ರು ಸಂಸ್ಥೆಯವರು ಬೀಗ ಹಾಕದೆ ಹೋಗಿದ್ರು. ಈ ಬಗ್ಗೆ ನಿಮ್ಮ republic kannada ಸುದ್ದಿ ಮಾಡಿತ್ತು. ವರದಿ ಬೆನ್ನಲ್ಲೇ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ಪೊಲೀಸರಿಗೆ ಮಾಹಿತಿ ನೀಡಿ ತನಿಖೆಗೆ ಆದೇಶಿಸಿದ್ದಾರೆ. ನಿರ್ಮಲ ಶರಣಯ್ಯ ದಂಪತಿಗೆ ನ್ಯಾಯ ಕೊಡಿಸಲು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ಅದೇ ಈಗಾಗಲೇ ಅವರು ಮೌಖಿಕವಾಗಿ ಏನು ಹೇಳಿದ್ದಾರೆ, ಏನು ಅವ್ರಿಗೆ ಮನೆ ಖರೀದಿ ಮಾಡಲಿಕ್ಕೆ ಸಾಲ ಕೊಡ್ತೀವಿ ಅಂತೇಳಿ ಹಿಂದೂಜಾ ಹೌಸಿಂಗ್ ಫೈನಾನ್ಸ್ ಅವ್ರು ಹೇಳಿದ್ದಾರೆ. ಅವರಿಗೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಒಂದು ಚೆಕ್ಕನ್ನು ಸಹ ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಮುಖ್ಯ ಏನು ಅಂತಂದರೆ, ಸಾಲ ಕೊಡುವ ಪೂರ್ವದಲ್ಲಿ 10 ಕಂತು ಪ್ರತಿ ತಿಂಗಳ 47,000 ರೂಪಾಯಿ ಅಂತ ಅವರಿಂದ ವಸೂಲಿ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿವರೆಗೆ ಅವ್ರು ಏನು ಸಾಲ ಕೊಡ್ತೇವೆ ಅಂತೀರೋ ಆ ಪ್ರಕಾರ ಸಾಲನೂ ಕೊಟ್ಟಿಲ್ಲ. ಹೀಗಾಗಿ ಅವ್ರಿಗೇನೆಂದರೆ ರಿಜಿಸ್ಟ್ರೇಷನ್ ತೊಂದರೆನೂ ಆಗ್ತದೆ ಅಂತ ಅವ್ರು ನನಗೆ ಹೇಳ್ತಾ ಇದ್ದಾರೆ.
ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸಿಎಂ ಹಾಗೂ ಗೃಹ ಸಚಿವರು ಎಚ್ಚರಿಕೆ ನೀಡಿದ್ರು. Don't care ಅನ್ನುತ್ತಿದ್ದಾರೆ. ಇಂಥ ಕಂಪನಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. Maruti, Republic Kannada, Haveri.
ಖಾಸಗಿ ಫೈನಾನ್ಸ್ ಕಂಪನಿಗಳ ಹಾವಳಿಗೆ ರಾಜ್ಯದ ಜನತೆ ನರಳಿ ನರಳಿ ಬೆಂಡಾಗಿದ್ದಾರೆ. ಒಂದೊಂದೇ ಪ್ರಕರಣಗಳು ಹೊರ ಬರ್ತಾ ಇದೆ. ಹಾವೇರಿಯಲ್ಲೂ ಕೂಡ ಒಂದು ಫೈನಾನ್ಸ್ ಕಂಪನಿಯ ಕರ್ಮಕಾಂಡ ಬಟಾ ಬಯಲಾಗಿದೆ. ಅವಾಗ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಿಯ ವೀಕ್ಷಕರೇ, ಕರುನಾಡಲ್ಲಿ ಕಿಲ್ಲರ್ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಟ್ಟಹಾಸ ಮೆರೆಯುತ್ತಿವೆ. ಬಡ್ಡಿ ಬಡ್ಡಿ ಅಂತ ಸಾಲಗಾರರ ಮರ್ಯಾದೆಯನ್ನ ಹರಾಜಾಗ್ತಿವೆ. ದುಡ್ಡು ದುಡ್ಡು ಅಂತ ಬಡ ಜನರ ಜೀವನ ಹಿಂಡುತ್ತಿವೆ. ಆದ್ರೆ ಇಲ್ಲೊಂದು ಕಿತ್ತೋದ್ ಮೈಕ್ರೋ ಫೈನಾನ್ಸ್ ಸಾಲ ಕೊಡದೆ ಬಡ್ಡಿ ವಸೂಲಿ ಮಾಡಿದೆ. ಫೈನಾನ್ಸ್ ಹಾವಳಿಗೆ ಹಾವೇರಿ ಕುಟುಂಬ ಕಂಗಾಲು. republic kannada ವರದಿ ಬೆನ್ನಲ್ಲೇ ತನಿಖೆಗೆ ಡಿಸಿ ಆದೇಶ. ಹಾವೇರಿಯ ಖಾಸಗಿ ಫೈನಾನ್ಸ್ನಲ್ಲಿ ಸಾಲಕ್ಕೆ ಅರ್ಜಿ ಹಾಕಿದ ಕುಟುಂಬ ಅತ್ತ ಹಣವೂ ಇಲ್ಲದೆ ಸಾಲವೂ ಸಿಗದೆ ಒದ್ದಾಡ್ತಿದ್ದಾರೆ. ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ಶರಣಯ್ಯ ಹಾಗೂ ನಿರ್ಮಲ ದಂಪತಿ 40 ಲಕ್ಷ ಸಾಲಕ್ಕೆ ಅರ್ಜಿ ಹಾಕಿದ್ರು. ಆದ್ರೆ ಫೈನಾನ್ಸ್ ಸಂಸ್ಥೆ ಸಾಲ ನೀಡದೆ 10 ತಿಂಗಳ ಕಂತು ಕಟ್ಟಿಸಿಕೊಂಡಿದೆ. ಹಣದ ಚೆಕ್ ಅನ್ನು ಫೋನ್ನಲ್ಲಿ ತೋರಿಸಿ ನಿರ್ಮಲ ದಂಪತಿಗೆ ಯಾಮಾರಿಸಿದೆ. 40 ಲಕ್ಷ ಸಾಲಕ್ಕೆ 4,70,000ವನ್ನ ಈರಯ್ಯ ದಂಪತಿ ಕಟ್ಟಿದೆ. ಆದ್ರೂ ಸಾಲ ನೀಡದಕ್ಕೆ ಫೈನಾನ್ಸ್ ಕಂಪನಿ ಮುಂದೆ ದಂಪತಿ ಕಾದು ಕುಳಿತಿದ್ರು.
ನೀವು ಲೋನ್ ಕಟ್ಟಬೇಕಮ್ಮ ಅಂತಂದ್ವಿ. ಸೊ ನಾವಿನ್ನೂ ಲೋನ್ ತೊಗೊಂಡೇ ಇಲ್ಲ, ಹೆಂಗೆ ಕಟ್ಟೋದಂದ್ರೆ ಮತ್ತೆ ಕ್ಯಾನ್ಸಲ್ ಆಕತ್ತಮ್ಮ ಅದು ಲಾಗಿನ್ ಮಾಡಿದ್ದು, ನೀವು ಕಟ್ರಿ, ನಿಮ್ಮ ದುಡ್ಡಿಗೇನು ನಾವು ಧಕ್ಕೆ ಕೊಡೋಂಗಿಲ್ಲ, ನೀವು ಯಾವಾಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂತೀವಿ ಅವಾಗ ನಾವು ಬಂದು ಚೆಕ್ ಕೊಡ್ತೀವಿ ಅಂತ ಹೇಳಿದ್ವು ಸರ್. ಅದು ಆಕ್ಸಿಡೆಂಟ್ ಸ್ವಲ್ಪ ಆಗಲಿಲ್ಲ ಸರ್, ನಮ್ಮ ಮನೆಯವ್ರು ಎರಡು ಕೈನೂ ಫ್ರ್ಯಾಕ್ಚರ್ ಆದವು, ನಂದು ಒಂದು ಕೈ ಮುರಿದು ಬಿಡ್ತು ಸರ್. ನಮ್ಗೆ ಒಂದು 6 ತಿಂಗಳ ಫುಲ್ ಈ ಕಡೆ ಬರೋಕ್ಕಾಗಲಿಲ್ಲ ಸರ್. ಆಮೇಲೆ ಈಗ ಡಿಸೆಂಬರ್ದೊಳಗೆ ನಾವು 19ಕ್ಕೆ ಎಲ್ಲ ದುಡ್ಡು ರೆಡಿ ಮಾಡ್ಕೊಂಡು ರಿಜಿಸ್ಟ್ರೇಷನಿಗೆ ಬಂದ್ವಿ ಸರ್.
ಫೈನಾನ್ಸ್ ಕಂಪನಿ ಬಳಿ ಕಾಯುತ್ತಿದ್ರು ಸಂಸ್ಥೆಯವರು ಬೀಗ ಹಾಕದೆ ಹೋಗಿದ್ರು. ಈ ಬಗ್ಗೆ ನಿಮ್ಮ republic kannada ಸುದ್ದಿ ಮಾಡಿತ್ತು. ವರದಿ ಬೆನ್ನಲ್ಲೇ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ಪೊಲೀಸರಿಗೆ ಮಾಹಿತಿ ನೀಡಿ ತನಿಖೆಗೆ ಆದೇಶಿಸಿದ್ದಾರೆ. ನಿರ್ಮಲ ಶರಣಯ್ಯ ದಂಪತಿಗೆ ನ್ಯಾಯ ಕೊಡಿಸಲು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ಅದೇ ಈಗಾಗಲೇ ಅವರು ಮೌಖಿಕವಾಗಿ ಏನು ಹೇಳಿದ್ದಾರೆ, ಏನು ಅವ್ರಿಗೆ ಮನೆ ಖರೀದಿ ಮಾಡಲಿಕ್ಕೆ ಸಾಲ ಕೊಡ್ತೇವೆ ಅಂತೇಳಿ ಹಿಂದೂಜಾ ಹೌಸಿಂಗ್ ಫೈನಾನ್ಸ್ ಅವರು ಹೇಳಿದ್ದಾರೆ. ಅವರಿಗೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಒಂದು ಚೆಕ್ಕನ್ನು ಸಹ ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಮುಖ್ಯ ಏನು ಅಂತಂದರೆ, ಸಾಲ ಕೊಡುವ ಪೂರ್ವದಲ್ಲಿ 10 ಕಂತು ಪ್ರತಿ ತಿಂಗಳ 47,000 ರೂಪಾಯಿ ಅಂತ ಅವರಿಂದ ವಸೂಲಿ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿವರೆಗೆ ಅವ್ರು ಏನು ಸಾಲ ಕೊಡ್ತೇವೆ ಅಂತೀರೋ ಆ ಪ್ರಕಾರ ಸಾಲನೂ ಕೊಟ್ಟಿಲ್ಲ. ಹೀಗಾಗಿ ಅವ್ರಿಗೇನೆಂದರೆ ರಿಜಿಸ್ಟ್ರೇಷನ್ ತೊಂದರೆನೂ ಆಗ್ತದೆ ಅಂತ ಅವ್ರು ನನಗೆ ಹೇಳ್ತಾ ಇದ್ದಾರೆ.
ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸಿಎಂ ಹಾಗೂ ಗೃಹ ಸಚಿವರು ಎಚ್ಚರಿಕೆ ನೀಡಿದ್ರು. Don't care ಅನ್ನುತ್ತಿದ್ದಾರೆ. ಇಂಥ ಕಂಪನಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಮಾರುತಿ, republic Kannada, Haveri.
ಖಾಸಗಿ ಫೈನಾನ್ಸ್ ಕಂಪನಿಗಳ ಹಾವಳಿಗೆ ರಾಜ್ಯದ ಜನತೆ ನರಳಿ ನರಳಿ ಬೆಂಡಾಗಿದ್ದಾರೆ. ಒಂದೊಂದೇ ಪ್ರಕರಣಗಳು ಹೊರ ಬರ್ತಾ ಇದೆ. ಹಾವೇರಿಯಲ್ಲೂ ಕೂಡ ಒಂದು ಫೈನಾನ್ಸ್ ಕಂಪನಿಯ ಕರ್ಮಕಾಂಡ ಬಟಾ ಬಯಲಾಗಿದೆ. ಅವಾಗ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಿಯ ವೀಕ್ಷಕರೇ, ಕರುನಾಡಲ್ಲಿ ಕಿಲ್ಲರ್ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಟ್ಟಹಾಸ ಮೆರೆಯುತ್ತಿವೆ. ಬಡ್ಡಿ ಬಡ್ಡಿ ಅಂತ ಸಾಲಗಾರರ ಮರ್ಯಾದೆಯನ್ನ ಹರಾಜಾಗ್ತಿವೆ. ದುಡ್ಡು ದುಡ್ಡು ಅಂತ ಬಡ ಜನರ ಜೀವನ ಹಿಂಡುತ್ತಿವೆ. ಆದ್ರೆ ಇಲ್ಲೊಂದು ಕಿತ್ತೋದ್ ಮೈಕ್ರೋ ಫೈನಾನ್ಸ್ ಸಾಲ ಕೊಡದೆ ಬಡ್ಡಿ ವಸೂಲಿ ಮಾಡಿದೆ. ಫೈನಾನ್ಸ್ ಹಾವಳಿಗೆ ಹಾವೇರಿ ಕುಟುಂಬ ಕಂಗಾಲು. republic kannada ವರದಿ ಬೆನ್ನಲ್ಲೇ ತನಿಖೆಗೆ ಡಿಸಿ ಆದೇಶ. ಹಾವೇರಿಯ ಖಾಸಗಿ ಫೈನಾನ್ಸ್ನಲ್ಲಿ ಸಾಲಕ್ಕೆ ಅರ್ಜಿ ಹಾಕಿದ ಕುಟುಂಬ ಅತ್ತ ಹಣವೂ ಇಲ್ಲದೆ ಸಾಲವೂ ಸಿಗದೆ ಒದ್ದಾಡ್ತಿದ್ದಾರೆ. ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ಶರಣಯ್ಯ ಹಾಗೂ ನಿರ್ಮಲ ದಂಪತಿ 40 ಲಕ್ಷ ಸಾಲಕ್ಕೆ ಅರ್ಜಿ ಹಾಕಿದ್ರು. ಆದ್ರೆ ಫೈನಾನ್ಸ್ ಸಂಸ್ಥೆ ಸಾಲ ನೀಡದೆ 10 ತಿಂಗಳ ಕಂತು ಕಟ್ಟಿಸಿಕೊಂಡಿದೆ. ಹಣದ ಚೆಕ್ ಅನ್ನು ಫೋನ್ನಲ್ಲಿ ತೋರಿಸಿ ನಿರ್ಮಲ ದಂಪತಿಗೆ ಯಾಮಾರಿಸಿದೆ. 40 ಲಕ್ಷ ಸಾಲಕ್ಕೆ 4,70,000 ಈರಯ್ಯ ದಂಪತಿ ಕಟ್ಟಿದೆ. ಆದ್ರೂ ಸಾಲ ನೀಡದಕ್ಕೆ ಫೈನಾನ್ಸ್ ಕಂಪನಿ ಮುಂದೆ ದಂಪತಿ ಕಾದು ಕುಳಿತಿದ್ರು.
ನೀವು ಲೋನ್ ಕಟ್ಟಬೇಕಮ್ಮ ಅಂತಂದ್ವಿ. ಸೊ ನಾವಿನ್ನೂ ಲೋನ್ ತೊಗೊಂಡೇ ಇಲ್ಲ, ಹೆಂಗೆ ಕಟ್ಟೋದಂದ್ರೆ ಮತ್ತೆ ಕ್ಯಾನ್ಸಲ್ ಆಕತ್ತಮ್ಮ ಅದು ಲಾಗಿನ್ ಮಾಡಿದ್ದು, ನೀವು ಕಟ್ರಿ, ನಿಮ್ಮ ದುಡ್ಡಿಗೇನು ನಾವು ಧಕ್ಕೆ ಕೊಡೋಂಗಿಲ್ಲ, ನೀವು ಯಾವಾಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂತೀವಿ ಅವಾಗ ನಾವು ಬಂದು ಚೆಕ್ ಕೊಡ್ತೀವಿ ಅಂತ ಹೇಳಿದ್ವು ಸರ್. ಅದು ಆಕ್ಸಿಡೆಂಟ್ ಸ್ವಲ್ಪ ಆಗಲಿಲ್ಲ ಸರ್. ನಮ್ಮ ಮನೆಯವ್ರು ಎರಡು ಕೈನೂ ಫ್ರ್ಯಾಕ್ಚರ್ ಆದವು, ನಂದು ಒಂದು ಕೈ ಮುರಿದು ಬಿಡ್ತು ಸರ್. ನಮ್ಗೆ ಒಂದು 6 ತಿಂಗಳ ಫುಲ್ ಈ ಕಡೆ ಬರೋಕ್ಕಾಗಲಿಲ್ಲ ಸರ್. ಆಮೇಲೆ ಈಗ ಡಿಸೆಂಬರ್ದೊಳಗೆ ನಾವು 19ಕ್ಕೆ ಎಲ್ಲ ದುಡ್ಡು ರೆಡಿ ಮಾಡ್ಕೊಂಡು ರಿಜಿಸ್ಟ್ರೇಷನಿಗೆ ಬಂದ್ವಿ ಸರ್.
ಫೈನಾನ್ಸ್ ಕಂಪನಿ ಬಳಿ ಕಾಯುತ್ತಿದ್ರು ಸಂಸ್ಥೆಯವರು ಬೀಗ ಹಾಕದೆ ಹೋಗಿದ್ರು. ಈ ಬಗ್ಗೆ ನಿಮ್ಮ republic kannada ಸುದ್ದಿ ಮಾಡಿತ್ತು. ವರದಿ ಬೆನ್ನಲ್ಲೇ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ್ ಪೊಲೀಸರಿಗೆ ಮಾಹಿತಿ ನೀಡಿ ತನಿಖೆಗೆ ಆದೇಶಿಸಿದ್ದಾರೆ. ನಿರ್ಮಲ ಶರಣಯ್ಯ ದಂಪತಿಗೆ ನ್ಯಾಯ ಕೊಡಿಸಲು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ಅದೇ ಈಗಾಗಲೇ ಅವರು ಮೌಖಿಕವಾಗಿ ಏನು ಹೇಳಿದ್ದಾರೆ, ಏನು ಅವ್ರಿಗೆ ಮನೆ ಖರೀದಿ ಮಾಡಲಿಕ್ಕೆ ಸಾಲ ಕೊಡ್ತೇವೆ ಅಂತೇಳಿ ಹಿಂದೂಜಾ ಹೌಸಿಂಗ್ ಫೈನಾನ್ಸ್ ಅವ್ರು ಹೇಳಿದ್ದಾರೆ. ಅವರಿಗೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ ಒಂದು ಚೆಕ್ಕನ್ನು ಸಹ ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಮುಖ್ಯ ಏನು ಅಂತಂದರೆ, ಸಾಲ ಕೊಡುವ ಪೂರ್ವದಲ್ಲಿ 10 ಕಂತು ಪ್ರತಿ ತಿಂಗಳ 47,000 ರೂಪಾಯಿ ಅಂತ ಅವರಿಂದ ವಸೂಲಿ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿವರೆಗೆ ಅವ್ರು ಏನು ಸಾಲ ಕೊಡ್ತೇವೆ ಅಂತೀರೋ ಆ ಪ್ರಕಾರ ಸಾಲನೂ ಕೊಟ್ಟಿಲ್ಲ. ಹೀಗಾಗಿ ಅವ್ರಿಗೇನೆಂದರೆ ರಿಜಿಸ್ಟ್ರೇಷನ್ ತೊಂದರೆನೂ ಆಗ್ತದೆ ಅಂತ ಅವ್ರು ನನಗೆ ಹೇಳ್ತಾ ಇದ್ದಾರೆ.
ಕಿರುಕುಳ ನೀಡುವ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸಿಎಂ ಹಾಗೂ ಗೃಹ ಸಚಿವರು ಎಚ್ಚರಿಕೆ ನೀಡಿದ್ರು. Don't care ಅನ್ನುತ್ತಿದ್ದಾರೆ. ಇಂಥ ಕಂಪನಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಮಾರುತಿ, republic kannada, Haveri.